ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. So ಈಗ ನಾನು ಒಂದು ತಲಕಾಡು ಹೋಗಿದ್ವಿ, ಆ ಒಂದು ಕ್ಲಿಪ್ಪಿಂಗ್ ಇತ್ತು, ನೀರು ತುಂಬಾ ಪ್ರಶಾಂತವಾಗಿತ್ತು. ಸೊ ಅದಕ್ಕೋಸ್ಕರ ಆ ಒಂದು ಕ್ಲಿಪ್ಪಿಂಗ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ, ಎಲ್ಲರೂ ಸಹ ನೋಡಲಿ ವಾತಾವರಣ ಈ ಬಿಸಿಲಲ್ಲಿ ಹೇಗಿತ್ತು ಅಂತ. ಸೊ ನೋಡಿ ಎಷ್ಟು ನೀರು ತುಂಬಾ ಚೆನ್ನಾಗಿದೆ ಅಲ್ಲ, ಅಲ್ಲಿ ಏನೋ ಕಚ್ಚಂಗೆ ಫೀಲ್ ಆಗೋಯ್ತು, ಅದಕ್ಕೆ ನಾನು ಹಂಗೆ ಕಿರ್ಸಿದೆ. ಇವರು ಏನು ಭಯ ಪಡ್ತೀರೋ ಅಂತ ಇದ್ರು. ಸೊ ನೋಡಿ ಹೇಗಿದೆ ವೆದರ್, ಸೂಪರ್ ಅಲ್ಲ. ಸೊ ಇದು ಇವಾಗ ಹೋಗಿರೋದಲ್ಲ, ಈ ಕ್ಲಿಪ್ಪಿಂಗ್ ಇತ್ತು ಅಂತ ನಾನು ಆ್ಯಡ್ ಮಾಡಿದೆ ಅಷ್ಟೇ. ತಲಕಾಡಿದು ತೆಪ್ಪ ತೆಪ್ಪದಲ್ಲಿ ಹೋಗ್ತಾ ಇದ್ವಿ. ನನಗೆ ತೆಪ್ಪದಲ್ಲಿ ಹೋಗಿ ಮಧ್ಯದಲ್ಲಿ ನಿಲ್ಲಿಸಿ ತಿರುಗ್ಸೋಕ್ಕೆ ಇಷ್ಟ, ಆದರೆ ಎಲ್ರಿಗೂ ಭಯ ಆಗಿರೋದ್ರಿಂದ ಯಾರೂ ಹೋಗಿಲ್ಲ. ಇಲ್ಲಿ ನಂದು ಮೂರು ದಿನ ಫೋನ್ ಇರಲಿಲ್ವಲ್ಲ ಐದು ದಿನ, ಅದಕ್ಕೆ ನಮ್ಮ ಮನೆಯವ್ರು ಏನೋ ಹೇಳ್ತಾ ಇದ್ದಾರೆ, ಕೇಳಿಸ್ಕೊಬನ್ನಿ.
ಬಂತು, ನೀನು ಹಿಡಿಯೋಕೆ ಆಯ್ತಾ ಇಲ್ಲ, ರೆಡಿ ಮಾಡಿ ಸ್ಟ್ರೈಟ್ ಬಂದಂಗೆ.
ಡಬ್ಬು ಡಬ್ಬು ಡಬ್ಬು.
Chikoo ಜಾನಿ ಜಾನಿ ಹೇಳು.
ಜಾಲಿ
I Johnny Johnny.
Johnny Johnny.
ಹಾಂ ಹಾಂ
ಯಾ ಪಾಪ. ಯಾ ಯಾ ಯಾ.
ಹೇಳು.
ಪಾಪ.
ನಾಟು
cut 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 cut.
ಬಂತು, ಇನ್ನು ಹಿಡಿಯೋಕ್ಕಾಗಲ್ಲ, ಯೂಟ್ಯೂಬಲ್ಲಿ ಬ್ಯುಸಿಯಾಗಿ ಹೋಗ್ತೀಯ ಅಂತಾರೆ. ಸೊ ಒಂದು ಕಡೆ ಕಡಲೆಕಾಳನ್ನ ನೆನೆ ಹಾಕಿದ್ದೀನಿ, ಈಗ ಕಡಲೆಕಾಳು ಸಾಂಬಾರು ಮಾಡಬೇಕು. ಹಾಗೆ ಒಂದು ಕಡೆ ಟೀ ಹಿಟ್ಟಿದ್ದೆ, ಟೀ ಜೊತೆಗೆ ಕಡಲೆಕಾಯಿನೂ ಸಹ ಹುರಿದಿದ್ದೆ, ಸೊ ತಿನ್ನೋಣ ಅಂತ. ಸೊ ತುಂಬಾ ಚೆನ್ನಾಗಿ ಟೇಸ್ಟಾಗಿತ್ತು ಇದು, ಯಾವುದೋ ಊರ ಕಡೆಯಿಂದ ತಂದಿದ್ದಿದ್ದು ಇವರು ಕಡಲೆಕಾಯಿ. ಸೊ ಟೇಸ್ಟಾಗಿತ್ತು ಅಂತಲೇ ಹೇಳ್ಬೋದು. ಈ ಒಂದು ಬಟ್ಟೆನ ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ಮಗ ನೋಡಿ ಗ್ಲಾಸ್ ಒಂದು ಕಡೆ, ಬಾಟಲ್ ಒಂದು ಕಡೆ, ಹೆಲ್ಮೆಟು, ತಟ್ಟೆ, ಸ್ಲಿಪ್ಪರು, ಶೂ ಎಲ್ಲ ಕಬೋರ್ಡಿಂದ ತೆಗೆದು ಬಟ್ಟೆನೆಲ್ಲ ಬಿಸಾಕಿದ್ದಾನೆ, ಬೀರುವಿಂದ ತೆಗೆದು ಬಿಸಾಕಿದ್ದಾನೆ. ಈ ಕಡೆ ನೋಡಿ ಹೆಂಗೆ ಮಾಡ್ತಾನೆ ಅಂದರೆ ಈ Chikoo ಮನೇಲಿ ಅಷ್ಟು ಕೆಲಸ ಮಾಡ್ತಾನೆ. ಸೊ ಅದಕ್ಕೆ ಅವನಿಗೆ ಬ್ಯುಸಿಯಾಗಿದ್ದಾನ ಅಂತ ಹೇಳ್ಬಿಟ್ಟು ಈ ರೀತಿ ಆಟ ಆಡಿಸ್ತಾ ಇದ್ದೆ ನಾನು ಮನೇಲಿ.
ಚಿಕ್ಕ ಚಪ್ಪಾಳೆ.
ನಾನು ಹಾಕ್ತೀನಿ ನೋಡಿ. ಏ ನೀನು ಹಾಕು, ನೀನು ಹಾಕು. ಅಯ್ಯೋ,
ಇನ್ನೊಂಚೂರು ದೂರ ಇಡು ಬಕೆಟು, ಸಾಕು ಸಾಕು.
ಹಾಕ್ ಬಲ್ ಹಾಕು. ಹಿಂಗೆ ಹಾಕ್ಬೇಕು ನೋಡಿ. ಹಿಂಗೆ ಹಾಕ್ಬೇಕು. ತಗೋ.
ಅವನೇ ತಗೋತಾನಂತ ಬಿಡು ಲಾಸ್.
ಹಾಕು.
ಹಿಂದೆ ಹಿಂದೆ ಬಾ.
ಏ ಬಾಯ್ಲಿ, ಬೇಗ ಬಾರೋ ಇಲ್ಲಿ.
ಸೊ ನೋಡಿ, ಈ ಥರ ಸಮ್ಮರ್ ಹಾಲಿಡೇಸಲ್ಲಿ ಮಕ್ಕಳನ್ನ ಬ್ಯುಸಿಯಾಗಿಟ್ಟರೆ ಅವ್ರೂ ಸಹ ಸ್ವಲ್ಪ ಬ್ಯುಸಿಯಾಗಿರ್ತಾರೆ.
ನೋಡಿ, ಇಲ್ಲಿ ಹಾಕ್ತೀನಿ ನಾನು.
ಸೊ ಹಾಗೆ ಜುಡಿಯೋ ಹೋಗಿದ್ವಿ, ಅದರ ಒಂದು ಕ್ಲಿಪ್ಪಿಂಗ್ ಇದ್ದು ಜುಡಿಯೋಲಿ ಸ್ವಲ್ಪ ಶಾಪಿಂಗ್ ಇತ್ತು. ಅದಾದಮೇಲೆ ಬಂತು ನೋಡಿ ಮಳೆ, ಎಷ್ಟು ಗಾಳಿ ಎಷ್ಟು ಮಳೆ ಅಂತೀರ, ಸಿಕ್ಕಾಪಟ್ಟೆ ಮಳೆ ಅಂತಲೇ ಹೇಳ್ಬೋದು. ಈ ಥರ ಬಿರುಗಾಳಿ ನಮ್ಮ ಮನೆ ಮುಂದೆ ಇದ್ದಂಥ ಮರನೇ ಫುಲ್ಲು, ಆ ಮರದ ಸೌಂಡು, ಎಲೆಗಳ ಸೌಂಡು ಗಾಳಿಗೆ ಹೇಗಿರ್ತಿತ್ತು ಅಂದರೆ ಅಷ್ಟು ಗಾಳಿ ಬೀಸ್ತು. ಇದು ಮಳೆಗಿಂತ ಹೆಚ್ಚಾಗಿ ಗಾಳಿ ತುಂಬ ಅಂದರೆ ತುಂಬಾ ಬೀಸ್ತು ಅಂತಲೇ ಹೇಳ್ಬೋದು. ಸೊ ನೋಡಿ ವೆದರ್ ಹೇಗಿದೆ ಅಲ್ಲ. ಸೊ ಈ ವೆದರ್ಗೆ ಯಪ್ಪ ಹೆಂಗೆ ಆಗ್ಬಿಡ್ತು ಅಂತ ಹೇಳಿದ್ರೆ ಸೌಂಡಿಗೆ ಮಳೆನೇ ಜೋರಾಗಿ ಬರುತ್ತೆ ಅಂದ್ಕೊಂಡ್ವಿ, ಬಟ್ ಆ ಗಾಳಿಗೆ ಆ ಮರ ಗಿಡಗಳೇ ಅಲ್ಲಾಡ್ತಾಯಿತ್ತು, ಆ ಥರ ಇತ್ತು ಅಂತಲೇ ಹೇಳ್ಬೋದು. ಹಾಗೆ ಆನ್ಲೈನಲ್ಲಿ ನಾನು ಮಾವಿನ ಹಣ್ಣು ಬುಕ್ ಮಾಡಿದ್ದೆ. ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಪೌಡ್ರ್ ಹಾಕಿ ಅದು ಹಾಕಿ ಎಲ್ಲ ಸಹ ಮಾವಿನ ಹಣ್ಣು ಹಣ್ಣು ಮಾಡಿರ್ತಾರೆ. ನೀವು ಕಲರ್ ನೋಡ್ತಿದ್ರೇ ಗೊತ್ತಾಗ್ತಿದೆ ಅಲ್ಲ. ಅದಕ್ಕೋಸ್ಕರ ಆ ಮಾವಿನ ಹಣ್ಣನ್ನ ನೀವು ತುಂಬ ಚೆನ್ನಾಗಿ ವಾಶ್ ಮಾಡಬೇಕು. ಸುಮ್ಮನೆ ಹಿಂಗೆ ನೀರಲ್ಲಿ ಅದ್ದದೆಲ್ಲ ನೋಡಿ, ನಾನು ರಬ್ ಮಾಡಿ ವಾಶ್ ಮಾಡ್ತೀನಲ್ಲ, ಆ ಥರ ವಾಶ್ ಮಾಡಿ ಅಂತ ಒಂದು ಟಿಪ್ಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ಸದ್ಯಕ್ಕೆ ಈ ಒಂದು ಚೋಟ ಲಾಗು ಡೈಲಿ ಲಾಗ್ ಇಲ್ಲಿಗೆ ಎಂಡಾಗುತ್ತೆ. ಸೊ ಮತ್ತೆ ನಾನು ಮುಂದಿನ ಲಾಗ ನಿಮ್ಮ ಎಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ, love you all, tata, take care, bye.